ಆತ್ಮೀಯರೇ, ನಮಸ್ಕಾರ. 4-5 ವರ್ಷ ಯಾರ ಸಂಪರ್ಕದಲ್ಲಿ ಬರಬಾರ್ದು, ನನ್ನಷ್ಟಕ್ಕೆ ನಾನಿರಬೇಕು, ಸಾಕಿನ್ನು ಅಂತ ತಿಳ್ಕೊಂಡು ಬಿಟ್ಟ ಗಳಿಗೆ ಮತ್ತೆ ಮುಕ್ತಾಯ ಆಯಿತು. ಯಾವಾಗ ನಾನು ಮಹಾಶಾಬರಿ ದೀಕ್ಷೆಯನ್ನು ಕೊಡಲಿಕ್ಕೆ ಶುರು ಮಾಡಿದೆ, ಜನ ತಗೊಳ್ಳಿಕ್ಕೆ ಶುರು ಮಾಡಿದರು. ಆವಾಗಲಿಂದ ಮತ್ತೆ ಜನರ ಸಂಪರ್ಕ ತುಂಬ ಜಾಸ್ತಿ ಆಗ್ತೊಡಗಿತು ಮೊದಲಿನಂತೆ. ಆದರೆ ಮೊದಲಿನಂತೆ ಅಂದರೆ ಮೊದಲಿಗೂ ಈಗ ತುಂಬ ಕಡಿಮೆ. ಮೊದಲು 100% ಇದ್ದರೆ ಈಗ 20%. ಯಾಕಂದ್ರೆ ನನಗೂ ಈಗ ತಾಳ್ಮೆ, ಸಹನೆ ಸ್ವಲ್ಪ ಕಡಿಮೆ ಆಗಿದೆ. ಯಾಕಂದರೆ ಮೊದಲು ಹತ್ತಾರು ಗಂಟೆಗಳ ಕಾಲ ನಿಮ್ಮ ಎಲ್ಲ ಅಳಲನ್ನು ಕೇಳ್ಕೊಳ್ತಾ ಇದ್ದೆ, ಅದಕ್ಕೆ ಪರಿಹಾರವನ್ನು ಹೇಳ್ತಾ ಇದ್ದೆ. ಈಗ ಆ ತಾಳ್ಮೆ ನನಗೆ ಉಳಿದಿಲ್ಲ. ಇದೆಲ್ಲ ಬೇಡ ಅನಿಸುತ್ತೆ. ಯಾಕೆ ಬೇಡ ಅನಿಸುತ್ತೆಪ್ಪ ಅಂದ್ರೆ, ಏನು ಮಾಡಿದರೂ ಇವರುಗಳ ಬದುಕು ಹಾಗೇನೇ ಇರ್ತದೆ, ಯಾರೂ ಯಾರನ್ನು ಉದ್ಧಾರ ಮಾಡೋದಿಲ್ಲ ಅನ್ನೋ ಸತ್ಯ ಗೊತ್ತಾದಾಗ ನಾನು ಸ್ವಲ್ಪ ಹಿಂದೆ ಸರ್ದಾ ಬಂದೆ. ಬಟ್ ಮತ್ತೆ ಶುರುವಾಗಿದೆ. ಮತ್ತು ಅನೇಕ ಸಮಸ್ಯೆಗಳನ್ನು ಹೊತ್ತುಕೊಂಡು ಸಾಧಕ ಬಳಗದವರು ಬರ್ತಾ ಇದ್ದಾರೆ. ಆವಾಗ ನನಗನ್ನಿಸುತ್ತೆ, ಯಾಕಪ್ಪ ಈ ನೋವು ಎಲ್ಲ ಇದ್ದು ಏನು ಕಮ್ಮಿ ಅದ ಹೇಳಿ, ಯಾರಿಗೇನು ಕಮ್ಮಿ ಅದ? ಗಂಡದನ, ಹೆಂಡತದನ, ಮಕ್ಕಳದರ, ಉದ್ಯೋಗದ, ರೊಕ್ಕದ, ಏನು ಕಮ್ಮಿ ಇಲ್ರಿ. ಆಸ್ತಿ ಅದ, ಪಾಸ್ತಿ ಅದ, ಏನು ಬಟ್ ಏನು ಎಲ್ಲ ಇದ್ದು ಏನೂ ಇಲ್ಲದಂಥ ಬದುಕು ಯಾಕಾಯಿತು ನಮ್ದು ಅಂತ, ಯಾಕಾಯಿತು ಅನ್ನೋದಕ್ಕೆ ಕೆಲವು ಕಾರಣಗಳದು ಬರ್ತಾವೆ. ಯಾಕಂದರೆ ನಮ್ಮ ಬದುಕು, ನಮ್ಮ ಜೀವನ ಶೈಲಿ ಮೊದಲಿನಂತೆ ಇಲ್ಲ. ಕೂಡು ಕುಟುಂಬ ಹೋಗಿಬಿಟ್ಟದು. ಅದು ಹೆಂಗೇ ಇರಲಿ, ಪರಸ್ಪರ ಮನಸ್ತಾಪ ಇರಲಿ, ಸಾಮರಸ್ಯ ಇರದೇ ಇರಲಿ, ತಪ್ಪು ಗ್ರಹಿಕೆ ಇರಲಿ, ಏನೇ ಇರಲಿ, ಕೂಡು ಕುಟುಂಬದೊಳಗೆ ಒಂದು ಭದ್ರತೆ ಇತ್ತು. ಮತ್ತು ಒಂಥರ ಸಿಟ್ಟು ಸೆಡಬಿದ್ದರೂ ಕೂಡ ಅದನ್ನು ಮೀರಿ ಒಂದು ಪ್ರೀತಿಯ ಬಂಧನದೊಳಗೆ ಇಡೀ ಕುಟುಂಬ ಇರ್ತಾ ಇತ್ತು. ಹೋಗಿಬಿಟ್ಟದು. ಆ ನಂತರ ಪೂಜಾ ಮಂದಿರ ಅಂತಿರ್ತಿದ್ದು, ಪೂಜೆಗಳನ್ನು ಮಾಡ್ತಾಯಿದ್ರು, ಗಂಟೆ ಬಾರಿಸ್ತಿದ್ರು. ಏನು ಹಿಂದಿನ ಕಾಲವನ್ನು ಸ್ವಲ್ಪ ನೆನೆಸ್ಕೊಳ್ಳಿ. ಹಿಂದಿನ ಕಾಲ ಅಂದರೆ ಸುಮ್ಮನೆ 30-40 ವರ್ಷ ರೀ, ಬರೀ 30-40 ವರ್ಷದ ಹಿಂದಿನ ಒಂದು ಕಾಲಘಟ್ಟವನ್ನು ನೆನಪಿಸಿಕೊಳ್ಳಿ. ಏನಾಗಿದೆ ನಮ್ಮ ಬದುಕಿಗೆ? ಎಲ್ಲರಿಗೂ ಒಣ ಸೊಕ್ಕದರೀಗ. ಒಣ ಸೊಕ್ಕು, ಒಣ ಅಹಂಕಾರ, ದರ್ಪ, ತಮ್ಮದೇ ನಡಿಬೇಕು, ತಮ್ಮದೇ ಮೂಲ ಮೇನಾಗಬೇಕು ಅನ್ನೋ ಭಾವ. ಆನಂತರ ಸೊಕ್ಕು ಎಲ್ಲಿರ್ತೈತೋ ಅಲ್ಲಿ ಭಗವಂತನ ಮರೆತು ಬಿಡ್ತದೆ ಮನುಷ್ಯ. ಸೊ ಮರೆತು ಬಿಟ್ಟದ ಮನುಷ್ಯ ಭಗವಂತನನ್ನು. ಭಗವಂತನನ್ನು ಮರೆತದ್ದು, ಅಹಂಕಾರ ಬಂದದ್ದು, ಆ ನಂತರ ಯಾವುದು ನಮ್ಮ ಬದುಕಿಗೆ ನಿಜವಾಗ್ಲೂ ಬೇಕು, ಯಾವುದು ಬೇಡ ಅನ್ನೋ ತಾಳ್ಮೆ, ವಿಚಾರ ಗ್ರಹಿಕೆ ನಮ್ಮಲ್ಲಿ ಇರದೇ ಇರೋದು ನಮ್ಮನ್ನು ಬಹಳ ಕಷ್ಟಕ್ಕೀಡು ಮಾಡಿದೆ. ಇದಕ್ಕೆ ಎಲ್ಲ ಪೀಠಿಗೆ ಯಾಕೆ ಹಾಕ್ತಾ ಇದ್ದೀನಪ್ಪ ಅಂದ್ರೆ, ನಾವು ಸ್ವಲ್ಪ 15-16 ವಯಸ್ಸಿನವರಿದ್ದಾಗ ಎಂಥ ಸಿನಿಮಾಗಳು ಬರ್ತಿದ್ದು ರೀ. ಅಲ್ಲೇ ನಮಗೆ ಮನರಂಜನೆಗೆ ಒಂದೇ ಒಂದು ದಾರಿಯಪ್ಪ ಅಂದರೆ ಸಿನಿಮಾಗಳು, ಆಟ ಪಾಠಗಳು ಗೆಳೆಯರ ಜೊತೆಗೆ. ಆ ಎಂಥ ಸಿನಿಮಾಗಳೇ ಎಂಥವು. ಈಗಿನಂತೆ ನಂಗಾನಾಥ್ ಸಿನಿಮಾ ಇಲ್ಲ, ಅರೆಬೆತ್ತಲೆ ಸಿನಿಮಾ ಇಲ್ಲ. ಕಿಸ್ ಕೊಡ್ತಕ್ಕಂಥ, ಆಲಿಂಗನ ಮಾಡ್ಕೊ, ಅನವಶ್ಯಕ ಆಲಿಂಗನ ಮಾಡೋದು, ಅನವಶ್ಯಕ ಮಳೆ ಬರಿಸಿ ಅಥವಾ ಜಲಪಾತದೊಳಗೆ ಅವ್ರನ್ನ ಕಳಿಸಿ ಎಲ್ಲ ಸ್ತನಗಳು ಕಾಣುವಂಗೆ, ನಿತಂಬಗಳು ಕಾಣುವಂಗೆ ಉದ್ರೇಕಗೊಳಿಸುವಂಥ ಸೀನ್ಗಳೇ ತುಂಬಿರುವ ಈ ಕಾಲದೊಳಗೆ ಹಿಂದಿನ ಸಿನಿಮಾಗಳು ನೆನೆಸ್ಕೊಂಡ್ರೆ ಒಂಥರ ಮುಜುಗರ ಅನಿಸುತ್ತೆ ಇವಾಗೆಲ್ಲ ನಮ್ಮಂಥವ್ರಿಗೆ. ಒಂದು ಸಿನಿಮಾ ಹಾಡು, ನುಡಿ ಮನವೇ ಶಿವನ ನಾಮವಳಿ ಅಂತ ತಿಳ್ಕೊಂಡು, ಬಹುಶಃ ಆದರ್ಶ ಸತಿ ಅಂತ ಇರಬಹುದು ಬಹುಶಃ. ನುಡಿ ಮನವೇ ಶಿವನ ನಾಮಾವಳಿ. ನಮ್ಮ ತಂದೆ ಇದನ್ನು ಎಷ್ಟು ಚಂದ ಹಾಡ್ತಿದ್ರಪ್ಪ ಅಂದ್ರೆ, ಪೂಜೆ ಕುಂತಾಗ, ಸುಮ್ಮನೆ ಇದ್ದಾಗ, ಸುಮ್ಮನೆ ವಾಕಿಂಗ್ ಮಾಡುವಾಗ ಗುಣಗುಣಿಸ್ತಾ ಇದ್ದರು. ನಮ್ಮ ತಂದೆ ಹಾಡೋದನ್ನು ಕೇಳಿ ನಾವು ಹಾಡ್ತಿದ್ದೀವಿ. ಎಷ್ಟು ಆನಂದ ಇರ್ತೈತೆ ರೀ. ಹಾಡು ಹಾಡ್ತಾ ಹಾಡ್ತಾ ಮೈ ಮರಿತಿದ್ದೀವಿ, ಒಂಥರ ನೆಮ್ಮದಿ ಸಂತೋಷದ ಭಾವ ಬರ್ತಿತ್ತು. ಎಲ್ಲ ಏನೋ ಕಳ್ಕೊಂಡ್ಬಿಟ್ಟಿದ್ದೀವಿ ನಾವು. ಒಂದು ಅದ್ಧೂರಿ ವೈಭವಯುತ ಆಡಂಬರದ ಜೀವನ ತೊಗೊಂಡಿವಿ, ಆದ್ರೆ ಏನು ಕೊಟ್ಟರೂ ಸಿಗಲಾರ್ದಂಥ ನೆಮ್ಮದಿಯನ್ನು ಕಳ್ಕೊಂಡ್ಬಿಟ್ಟಿವಿ ನಾವು. ಅದು ನಮಗೆ ಗೊತ್ತಾಗಿದೆ, ಬಟ್ ಏನು ಮಾಡಲಿಕ್ಕೆ ಆಗ್ತಾಯಿಲ್ಲ ಯಾರಿಗೂ. ಸಿಕ್ಕೊಂಡು ಹಾಕ್ಕೊಂಡಿದ್ದೀವಿ, ಚಕ್ರವ್ಯೂಹದೊಳಗೆ ಸಿಕ್ಕಾಕೊಂಡಿದ್ದೀವಿ ನಾವು. ನಾ ಹೇಳೋದು ಇಷ್ಟೇ, ಅವಾಗವಾಗ ಒಂದಿಷ್ಟು ಭಜನೆಗಳನ್ನು, ಪ್ರಾರ್ಥನೆಗಳನ್ನು, ಮಂತ್ರಗಳನ್ನು ಯಾಕೆ ನಾವು ಗುಣಗುಣಿಸ್ಬಾರ್ದು? ನಿಮ್ಗೆ ಗೊತ್ತಿಲ್ಲ ಅದು ಎಷ್ಟು ಆನಂದ ಕೊಡ್ತದೆ ಅನ್ನೋದು. ಸುಮ್ಮನೆ ಬಾತ್ರೂಮ್ ಸಿಂಗರ್ ಅಂತಾರಲ್ಲ ಹಂಗೆ ಒಂದು ಹಾಡ ನಿಮಗೆ ನಿಮ್ಮ ಮುಂದೆ ಇಡ್ತೀನಿ, ಇದು ಹೆಂಗದ ನೋಡ್ರಿ ಬೇಕಾರ.
ನುಡಿ ಮನವೇ ಶಿವನಾಮಾವಳಿ, ನುಡಿ ಮನವೇ ಶಿವನ ನಾಮಾವಳಿ, ಇದುವೇ ಪರಮ ತತ್ವದ ಸಾರವು, ಇದುವೇ ಪರಮ ತತ್ವದ ಸಾರವು. ನುಡಿ ಮನವೇ ಶಿವನ ನಾಮಾವಳಿ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಚಂದ್ರಶೇಖರ ಸಲಹೋ ಎನ್ನುತ್ತ ವಂದಿಸಿ ಕೂಗಲು ಓಡುತ್ತ ಬರುವ, ಚಂದ್ರಶೇಖರ ಸಲಹೋ ಎನ್ನುತ್ತ ವಂದಿಸಿ ಕೂಗಲು ಓಡುತ್ತ ಬರುವ, ಭವಸಾಗರವ ದಾಟಿಸಿ ಕಾಯುವ, ಭವಸಾಗರವ ದಾಟಿಸಿ ಕಾಯುವ, ನುಡಿ ಮನವೇ ಶಿವನ ನಾಮಾವಳಿ, ನುಡಿ ಮನವೇ ಶಿವನ ನಾಮಾವಳಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ದೇವನ ರೂಪವು ಕಣ್ಣೊಳು ತುಂಬಿ, ದೇವನ ರೂಪವು ಕಣ್ಣೊಳು ತುಂಬಿ, ಜೀವನವೆಂಬುದು ಚಿನುಮಯವಾಗಲಿ. ದೇವನ ರೂಪವು ಕಣ್ಣೊಳು ತುಂಬಿ, ಜೀವನವೆಂಬುದು ಚಿನುಮಯವಾಗಲಿ. ಜನುಮ ಜನುಮಗಳ ಬವಣೆಯ ಬೇಗೆ, ಜನುಮ ಜನುಮಗಳ ಬವಣೆಯ ಬೇಗೆ, ಮರಳಿ ಮರಳಿ ಬಾರಲಿ ಎನಗೆ. ನುಡಿ ಮನವೇ ಶಿವನ ನಾಮಾವಳಿ, ನುಡಿ ಮನವೇ ಶಿವನ ನಾಮಾವಳಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹಾಡು ಹೀಗಿದೆ. ಎಷ್ಟು ಅರ್ಥಗರ್ಭಿತದೆ ಅಲ್ಲ. ಚಂದ್ರಶೇಖರ ಪರಮಾತ್ಮ ನಾಮ ಇದು. ಅಷ್ಟೋತ್ತರ ಶತನಾಮ ಒಳಗೆ ಚಂದ್ರಶೇಖರಾಯ ನಮಃ. ಪರಮಾತ್ಮನಿಗೆ 108 ಸಾವಿರಾರು ಹೆಸರು. ಚಂದ್ರಶೇಖರ ಅನ್ನೋದು ಒಂದು ಹೆಸರು. ಚಂದ್ರಶೇಖರ ಅಂತ ಕೂಗಿಬಿಡ್ರಿ, ಮನಸ್ಸು ತುಂಬಿ ಒಳಗಿನ ಅಳಲನ್ನು ಅದರೊಳಗೆ ಅದರ ಆ ಭಾವ ತುಂಬಿ, ಪರಮಾತ್ಮ ನೀನು ಹೊರತು ಗತಿ ಇಲ್ಲ, ನಾನು ಸೋತು ಹೋಗಿದ್ದೀನಿ, ನೀನೇ ನೀನೇ ನನಗೆ ಅಂತ ಭಾವದಿಂದ ಚಂದ್ರಶೇಖರ ಸಲಹೋ ಎನ್ನುತ್ತ ವಂದಿಸಿ ಕೂಗಲು ಓಡುತ್ತ ಬರುವ. ನಿಮಗಿದು ಭಾಳ ಇದು ಅಸಂಬದ್ಧ ಅನ್ನಿಸ್ಬೋದು. ಚಂದ್ರಶೇಖರ ಅಂತ ಕೂಡ ಓಡಿ ಬರ್ತಾನಂತ. ನಿಜವಾಗ್ಲೂ ರೀ, ಆರ್ತನಾದ ಒಳಗೆ ಒಂದು ನೋವು, ಅದಕ್ಕೊಂದು ಫ್ರೀಕ್ವೆನ್ಸಿ ಇದೆ. ನಿನ್ನ ಸಹಾಯದ ಅವಶ್ಯಕತೆ ನನಗಿದೆ ತಂದೆ ಅಂತಕ್ಕಂಥ ಭಾವ ಪರಮಾತ್ಮನಿಗೆ ಒಪ್ಪಿಸ್ತಕ್ಕಂಥ, ಅವನಲ್ಲಿ ತೋಡ್ಕೊಳ್ತಕ್ಕಂಥ, ಅಳಲನ್ನು ತೋಡ್ಕೊಳ್ತಕ್ಕಂಥ ಭಾವಕ್ಕೆ ಒಂದು ಫ್ರೀಕ್ವೆನ್ಸಿ ಕೊಡ್ರಿ ಬೇಕಾರ. ಚಂದ್ರಶೇಖರ ಇದನ್ನೇ ಮಾಡಿದ್ರಿ ಧ್ರುವ, ಇದನ್ನೇ ಮಾಡಿದ್ರಿ ಸೊಲ್ಲಾಪುರ ಸಿದ್ಧರಾಮ, ಒಂದೇ ಒಂದು ಸಲ ಕೂಗಿದ್ರೆ ಇದನ್ನೇ ಮಾರಿದ್ದು ಮಾರ್ಕಂಡೇಯ. ಯಾರು ಎಲ್ಲ ಹಿಂದಿನ ಪುರಾಣ ಕಥೆಗಳನ್ನು ಕೇಳ್ತೀರಿ, ಆದ್ರೆ ಇವೆಲ್ಲ ಕೇಳಿ ಆನಂದ ಪಡ್ತೀರಿ, ಬಟ್ ನೀವು ಅನ್ನೋಕೆ ಹೋಗೋದಿಲ್ಲ. ಯಾಕಂದ್ರೆ ನಿಮ್ಮ ನೋವಿಗೆ ಸ್ಪಂದಿಸ್ತಕ್ಕಂಥ ಏಕಮೇವ ಪುರುಷ, ಏಕಮೇವ ವ್ಯಕ್ತಿ ಪರಮಾತ್ಮ ಅದಾನ ಅನ್ನೋದು ಮರ್ತು ಬಿಟ್ಟಿರಿ ನೀವು. ಆದ ಕಾರಣ ಎಷ್ಟು ಅರ್ಥಗರ್ಭಿತದ. ಚಂದ್ರಶೇಖರ ಸಲಹೋ ಎನ್ನುತ್ತ ವಂದಿಸಿ ಕೂಗಲು ಓಡುತ್ತ ಬರುವ. ನಿಜವಾಗ್ಲೂ ರೀ, ನನ್ನ ಬದುಕಿನೊಳಗೆ ಇದನ್ನು ನಾನು ಅನುಭವ ತೆಗೆದುಕೊಂಡಿದ್ದೀನಿ. ರೇಖೆಯ ಮೂಲಕ, ಮಹಾಶಾಬರಿಯ ಮೂಲಕ, ಅನೇಕ ಶತನಾಮಾವಳಿಗಳ ಮೂಲಕ, ಅನೇಕ ಅನೇಕ ಮಂತ್ರಗಳ ಮೂಲಕ. ಒಂದು ಮಂತ್ರ ಮನಸ್ಸು ಒಟ್ಟು ಅಂದ್ರೆ ಒಂದು ಮನಸ್ಸು ಮಂತ್ರ ಬೇಕಾಗಿಲ್ಲಲ್ಲ. ನೀವು ಕನ್ನಡದೊಳಗೆ ಅನ್ರಿ, ದೇವ್ರ ನನಗೆ ನಿನ್ನ ಸಹಾಯದ ಅವಶ್ಯಕತೆ ನನಗಿದೆ ಪ್ರಭೋ, ತಂದೆ, ಸೋದರ, ಆಪ್ತನೇ, ರಕ್ಷಕನೇ, ಏನಂತೀರಿ ಅನ್ರಿ. ಹೌದಾ? ಮಣ್ಣು ದೇವರನ್ನು ನೆನೆಸ್ಕೊಳ್ಳೋದ್ರ ಮೂಲಕ ಅನ್ರಿ, ಅಥವಾ ಯಾವ ನಿಮ್ಮ ನೆಚ್ಚಿನ ದೇವರದರ ಆ ನೆನೆಸಿಕೊಂಡು ದೇವರ ಅಂತ ಒಳಗಿನ ಅಂತರಂಗದ ಮೂಲಕ ಅಂತರಾಳವನ್ನು ತೋಡಿಕೊಳ್ಳಿ. ಯಾಕ್ರಿ ಬರೋದಿಲ್ಲ? ಚಮತ್ಕಾರ ಆಗ್ತದೆ, ಚಮತ್ಕಾರ. ಬಟ್ ನಾವು ಮಾಡಿ ನೋಡೋದಿಲ್ಲ, ಯಾಕಂದರೆ ಆ ಭಾವ ನಮ್ಮಲ್ಲಿಲ್ಲ. ದೇವನ ರೂಪವು ಕಣ್ಣೊಳು ತುಂಬಿ, ಯಾವ ದೇವರನ್ನ ನೆನೆಸ್ತೀವಿ, ಕಣ್ಣು ಮುಚ್ಚಿದ್ರೆ ಅವನ ರೂಪ ಕಾಣಿಸ್ಬೇಕು.
ದೇವನ ರೂಪವು ಕಣ್ಣಳು ತುಂಬಿ ಜೀವನವೆಂಬುದು ಚಿನ್ಮಯವಾಗಲಿ. ಅವಾಗಿನ ಸಾಹಿತ್ಯ ಹೆಂಗಿತ್ತು ನೋಡ್ರಿ. ಅವಾಗಿನ ಸಾಹಿತ್ಯ ಹೆಂಗೆ ಯಪ್ಪು, ಇವತ್ತಿನ ಸಾಹಿತ್ಯ ಹೆಂಗೆ ಕೇಳಬಾರ್ದು. ಮತ್ತು ಅಂಥವ ಹಾಡ್ತಾರೆ. ಅವಾಗ ರಂಗೋಲಿ ಹಾಕಬೇಕಾತಪ್ಪ ಅಂದ್ರೆ ಮುಂದೆ ಇಂಥವೆಲ್ಲ ಹಾಡ ಹಾಡಿ ಹಾಕ್ತಿದ್ರು. ಅದಕ್ಕೊಂದು ವೈಬ್ರೇಷನ್ಸ್ ಇತ್ತು, ವೈಬ್ರೇಷನ್ಸ್ ಇತ್ತು. ಯಾಕಂದ್ರೆ ರಂಗೋಲಿ ಒಳಗೆ ಆ ಚಿತ್ರವನ್ನು ಕೊರಿದ್ರೊಳಗೆ ಆ ನಂತರ ಚಿಕ್ಕಿ ಇಟ್ಟು ಕೂಡಿಸ್ತಿರೋ ರೇಖೆಗಳು ಅವು ಮತ್ತೇನಲ್ಲ, ಒಂದು ಇಲೆಕ್ಟ್ರಾನಿಕ್ ಸರ್ಕ್ಯೂಟ್ರಿ ಅದು. ಭಾವ ತುಂಬಿ ಆ ರಂಗೋಲಿಯನ್ನು ಹಾಕ್ರಿ ಬೇಕಾರ ಎಷ್ಟು ಅದ್ಭುತ. ಯಾಕೆ ರಂಗೋಲಿ ಮನೆ ಮುಂದೆ ಹಾಕ್ತೀರಿ. ಆ ಮನೆ ಮುಂದೆ ಹಾಕಿದಾಗ ಬರ್ತಕ್ಕಂಥ ನಿಮ್ಮ ಮನೆಗೆ ಬರ್ತಕ್ಕಂಥ ಅತಿಥಿಗಳು, ಅಭ್ಯಾಗತರು, ಸಂಬಂಧಿಗಳು ಒಳಗೆ ಬರಬೇಕಾದಾಗ ರಂಗೋಲಿ ದಾಟಿ ಬರ್ತಿದ್ರು. ಅವಾಗ ಅವ್ರ ಮೇಲೆ ಅದರ ಪರಿಣಾಮ ಆಕಿತ್ತು. ದೇವರ ನಾಮಸ್ಮರಣೆ ಮಾಡ್ತಾ ರಂಗೋಲಿ ಹಾಕ್ತಿದ್ರು. ಇವಾಗ ಧಕ್ ಧಕ್ ಕರ್ನೆ ಲಗ, ಧಕ್ ಧಕ್ ಕರ್ನೆ ಲಗ, ಎಂಥ ಹಾಡ! ಇಂಥ ಹಾಡ್ತಾ ನೀವು ರಂಗೋಲಿ ಹಾಕಿದ್ರಪ್ಪ ಅಂದ್ರೆ ಅವ್ರು ಧಕ್ಕ ಧಕ್ಕ ಮಾಡ್ಕೊತ ಒಳಗೆ ಬರ್ತಾರೆ ಅವರು. ಯದ್ಭಾವಂ ತದ್ಭವತಿ ಇಟ್ಕೊಂಡು ಯಾವ ಭಾವನೆಗಳಿಂದ ಅದು ನೀವು ಭಾವನೆಗಳು ಇಲ್ಲದೆ ಹಾಕ್ತಾ ಇದ್ದೀರಿ. ಪರಮಾತ್ಮ ಒಬ್ಬ ವ್ಯಕ್ತಿ ಅದಾನ, ನಮ್ಮನ್ನು ಕಾಪಾಡ್ತಾನ, ನಮ್ಮನ್ನು ಶಿಕ್ಷಿಸ್ತಾನ, ರಕ್ಷಿಸ್ತಾನ. ನಾ ಕೆಟ್ಟದ್ದು ಮಾಡಿದರೆ ಶಿಕ್ಷಿಸ್ತಾನ, ಚಲೋ ಮಾಡಿದರೆ ನಮ್ಮನ್ನು ರಕ್ಷಿಸ್ತಾನ ಅನ್ನೋ ಭಾವವನ್ನೇ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ. ಯಾರಿಗೆ ಅನ್ಸಿಕದರಿ ಪರಮಾತ್ಮಂದು? ಒಬ್ಬರ. ಇವತ್ತು ನಿಮ್ಮ ಮನೆಯೊಳಗೆ ಇದನ್ನು ತೆಗೆದು ಬಿಟ್ಟಾರ, ಏನು ದೇವ್ರ ಕೋಲಿ. ದೇವ್ರ ಕೋಲಿನ ತೆಗೆದು ಬಿಟ್ರಿ ನೀವೆಲ್ಲರೂ. ದೊಡ್ಡ ದೊಡ್ಡ ಮನೆ ಕಟ್ಟಿರ್ತೀರಿ, ಆದ್ರೆ ದೇವ್ರ ಕೋಲಿನ ತೆಗೆದುಬಿಟ್ಟಿರ್ತೀರಿ. ದೇವ್ರ ಕೋಲಿ ಹೋಯ್ತು. ಈಗ ಅಡುಗೆ ಮನೆ ಹೋಗಾಕತ್ತೈತಿ. ಅಡುಗೆ ಮನೆ ಎಷ್ಟೋ ಮಂದಿ ಅಡುಗೆ ಮನೆಯೇ ಮಾಡೋದಿಲ್ಲ. ಯಾಕೆ ಮಾಡಿಲ್ಲಪ್ಪ ಅಂದ್ರೆ, ಈ ಜೊಮ್ಯಾಟೊ ಐತಲ್ಲ, ತರಿಸ್ಕೊತೀವಲ್ಲ, ತಿಂತೀವಲ್ಲ, ಎಂಥದ್ದು ಕೊಡ್ತಾರ ಅಂತ ತಿಂತೀವಲ್ಲ. ಓ ದೇವರೇ, ಬದುಕು ಘನಘೋರಾಗ್ಯದ. ಹಿಂಗಾಗಿ ಏನು ತಿಂತೀರಿ ಅದು ಅದಿರಿ ನೀವು. ಅವ್ರು ಹೊಲಸು ವಿಚಾರದಿಂದ ಏನೋ ಮಾಡಬೇಕು, ಈ ಒಂದು ಏನೋ ಪ್ರೀತಿ ಇಲ್ಲ, ವಾತ್ಸಲ್ಯ ಇಲ್ಲ, ಯಾವುದೋ ಒಂದು ಇದರಿಂದ ಅವರು ಕೊಡ್ತಾರ, ನೀವು ತಿಂತೀರಿ. ನಿಮ್ಗೆ ಆ ಭಾವ ಬಂದರೆ ಹೆಂಗೆ ಬರ್ತದೋ. ಅದಕ್ಕೆ ಹಿಂದಕಿನ ಹಿರಿಯರು ಪದೇ ಪದೇ ದೇವರ ನಮಸ್ಮರಣೆ ಮಾಡ್ತಿದ್ರು. ಎಷ್ಟು ಹೇಳಿದ್ರಿ ಏನದರಿ? ಸುಮಾರು 1,000ಕ್ಕೂ ಮಿಕ್ಕಿನ ವಿಡಿಯೋ ಕ್ಲಿಪ್ನೊಳಗೆ ಬಡ್ಕೊಂಡ ಬಡ್ಕೊತೀನಿ, ಬಡ್ಕೊಂಡ ಬಡ್ಕೊತೀನಿ, ಹೇಳೇ ಹೇಳ್ತೀನಿ. ಒಂದು ಆಧ್ಯಾತ್ಮದ ವಿಚಾರಗಳನ್ನ ಮಾಡ್ಲಿಕ್ಕೆ ಕಲೀರಿ, ಆಧ್ಯಾತ್ಮಿಕ ಕಡೆ ಒಲವು ತೋರಿಸ್ರಿ. ಸಂಸಾರ ಇರೋದೇ ರೀ, ಎಲ್ಲರೂ ಮಾಡ್ತಿದ್ರು. ಹಿಂದೆ ನಮ್ಮ ಅಪ್ಪ ಅಮ್ಮ ಅಜ್ಜ ಮುತ್ತಜ್ಜ ಎಲ್ಲರೂ ಮಾಡ್ಯಾರ ಸಂಸಾರ. ಬಟ್ ಆಧ್ಯಾತ್ಮಿಕ ಹಿನ್ನೆಲೆಯೊಳಗೆ ಭಗವಂತನಿಗೆ ಅರ್ಪಣೆ ಮಾಡಿಕೊಂಡು ಭಗವನ್ ನಾಮಸ್ಮರಣೆ ಮಾಡ್ತಾ ಮಾಡ್ತಾ ಅವರು ಇದನ್ನು ಮಾಡ್ತಿದ್ರು. ಅದಕ್ಕೆ ಅವ್ರ ಬದುಕು ಹಸನಿತ್ತು. ನಮ್ಮ ಬದುಕು ಹೊಲಸಾಗ್ಯದ, ಹೊಲಸು. ಯಾರಿಗೆ ಯಾರ ಮೇಲೆ ಪ್ರೀತಿ ಇಲ್ಲ, ಮೋಹ ಇಲ್ಲ, ಅದರ ಆಚೆ ನಾವು ಹೋಗ್ಬಿಟ್ಟಿವಿ ಹಾಳಾಗಿ. ನಾನು ಹೇಳೋ ಮಾತು ಯಾರಿಗೆ ಕಷ್ಟದೋ, ಯಾರಿಗೆ ಮಕ್ಕಳು ಮಾತು ಕೇಳೋದಿಲ್ಲ, ಯಾರಿಗೆ ಗಂಡ ನಿಜ ಒದಿತಾನ, ಕುಡಿದು ಬಂದು ಹಿಂಸೆ ಮಾಡ್ತಾನ, ಹೌದಾ? ಬದುಕು ಎಲ್ಲ ಇದ್ದು ಏನೂ ಇಲ್ಲದಂಥ ಬದುಕು ಏನು ಮಾಡಕ್ಕೆ ಹತ್ತಿರಲ್ಲ, ಅಂಥವ್ರಿಗೆ ಮಾತ್ರ ಹಿಡಿಸುತ್ತೆ. ಇನ್ನೂ ಮಜಾ ಅದ ಬದುಕು, ಮಜಾ ಅದ, ನಂಗ ನಾಚು ಮಾಡ್ಕೊಂತ ಎಂಜಾಯ್ ಮಾಡ್ತಾ ಕುಡಿಸ್ತಾ ಸಿಕ್ಕಾಪಟ್ಟೆ ತಿನ್ಕೊಂತ, ಅದೇ ಇದು ತಿನ್ಕೊಂತ ಮಜಾ ಬದುಕು ಮಜಾ ಅಂತ ತಿಳ್ಕೊಂಡವ್ರಿಗೆ ನಾನು ವೇಸ್ಟ್ ಹಾಕೀನಿ, ವೇಸ್ಟ್ ಬಾಡಿ ನಾನು ಅಂಥವ್ರಿಗೆ. ಓಕೆ, ಆದರೆ ನನಗೊಂದು ಗಾಢ ನಂಬಿಕೆ ಇದೆ, ಕೆಲವೇ ವರ್ಷಗಳಲ್ಲಿ ನೀವು ಇದನ್ನು ಮತ್ತೊಮ್ಮೆ ನೋಡಿದಾಗ ನಾನು ಹೇಳೋ ಮಾತು ಹಿಡಿಸತ್ತ, ಸದ್ಯಕ್ಕೆ ಹಿಡಿಸೋದಿಲ್ಲ, ಅಷ್ಟು ಮಾತ್ರ ಸತ್ಯದ. ಶ್ರೀ ಗುರುದೇವ್.